ಎಲ್ರಿಗೂ ನಮಸ್ಕಾರ. ಹಿಂದಿನ ತರಗತಿಯಲ್ಲಿ ನಾವು ಗುಲಾಬಿ ಟಾಕೀಸ್ ಕಥೆಯ ಕಥೆಗಾರ್ತಿ ವೈದೇಹಿಯವರ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಇವತ್ತು ಅವರ ಕಥೆ ಗುಲಾಬಿ ಟಾಕೀಸ್ ಏನನ್ನು ಹೇಳುತ್ತೆ ನೋಡೋ ಪ್ರಯತ್ನ ಮಾಡೋಣ. ಈಗಾಗಲೇ ತಮಗೆ ಹೇಳಿದ್ದೆ, ಗುಲಾಬಿ ಟಾಕೀಸ್ ಕಥೆಯನ್ನು ಗಿರೀಶ್ ಕಾಸರವಳ್ಳಿಯವರು ಸಿನಿಮಾ ಆಗಿ ಪರಿವರ್ತಿಸಿ ರಾಷ್ಟ್ರ ಪ್ರಶಸ್ತಿಯವರೆಗೂ ಕೂಡ ಈ ಕಥೆಯನ್ನು ಕೊಂಡೊಯ್ದದ್ದನ್ನು ನಾವು ಗಮನಿಸಿದ್ದೇವೆ. ಕಥೆ ಆರಂಭ ಆಗೋದು ಒಂದು ಹಳ್ಳಿಯ ಚಿತ್ರಣವನ್ನು ನಮಗೆ ಕೊಡೋದ್ರ ಮೂಲಕ. ಆ ಊರಿನ ಮಧ್ಯೆ ಒಂದು ರಸ್ತೆ ಇದೆ. ಅದು ನೇರ ರಸ್ತೆ ಇರೋದ್ರಿಂದ ಅದನ್ನು ಲೇಖಕಿ ಕಥೆಗಾರ್ತಿ ಅದು ಬೈತಲೆಯಂತೆ ಒಂದೇ ರಸ್ತೆ ಇರುವ ಊರು ಅಂತಲೇ ಕಥೆಯನ್ನು ಆರಂಭಿಸ್ತಾರೆ. ಆ ಊರಿನಲ್ಲಿ ಅದು ಒಂದು ಊರು ಅನಿಸ್ಕೊಳ್ಳೋಕೆ ಏನು ಬೇಕೋ ಎಲ್ಲನೂ ಇದೆ ಅಂತ ಕಥೆಗಾರ್ತಿ ಹೇಳ್ತಾರೆ. ದೊಡ್ಡ ಸಣ್ಣ ಮನೆಗಳು, ಅಂಗಡಿ ಮುಂಗಟ್ಟುಗಳು, ಸರ್ಕಾರಿ ಆಫೀಸು, ಸಣ್ಣ ಶಾಲೆ, ಬಸ್ ಸ್ಟ್ಯಾಂಡ್, ದೇವದಾರು ಮತ್ತು ಧೂಪದ ಗಾಳಿಯ ಮರಗಳು ಅವೆಲ್ಲವೂ ಆ ಊರಿನಲ್ಲಿ ಇರೋದನ್ನು ಲೇಖಕಿ ಮೊದಲಿಗೆ ಸ್ಪಷ್ಟಪಡಿಸ್ತಾರೆ. ಅದಾದಮೇಲೆ ಆ ಊರಿನ ಸ್ತ್ರೀಯರ ಚಿತ್ರಣವನ್ನು ನಮ್ಮ ಮುಂದಿಡೋ ಪ್ರಯತ್ನವನ್ನು ಮಾಡ್ತಾರೆ. ಈ ಕಥೆಯ ಮುಖ್ಯ ಆಶಯವೇ ಪಾರಂಪರಿಕ ಮನಸ್ಥಿತಿಯ ಹೆಣ್ಣು ಮಕ್ಕಳು ಗುಲಾಬಿ ಟಾಕೀಸ್ ಅನ್ನುವ ಒಂದು ಟಾಕೀಸ್ ಕಾರಣದಿಂದ ಆ ಊರಿನ ಹೆಣ್ಣು ಮಕ್ಕಳ ಮನಸ್ಥಿತಿ ಹೇಗೆ ಪರಿವರ್ತನೆಗೊಂಡಿತು ಮತ್ತು ಅವರು ಪಾರಂಪರಿಕ ಪುರುಷ ಪ್ರಾಧಾನ್ಯತೆಯಿಂದ ಹೇಗೆ ಹೊರಬಂದರು ಅನ್ನೋದನ್ನು ಕಥೆ ಬಹಳ ಸೂಚ್ಯವಾಗಿ ನಮ್ಮ ಮುಂದಿಡೋ ಪ್ರಯತ್ನವನ್ನು ಮಾಡುತ್ತೆ. ಮೊದಲು ಸಂಪ್ರದಾಯಸ್ಥರಾಗಿದ್ದ ಆ ಊರಿನ ಸ್ತ್ರೀಯರು ಆ ಊರಿಗೆ ಬರುವ ಸರ್ಕಸ್ಸು ನಾಟಕಗಳನ್ನು ನೋಡುವ ಯಾವ ಅವಕಾಶವನ್ನು ಕೂಡ ಪಡಿತಾ ಇರೋದಿಲ್ಲ. ಯಾಕೆಂದರೆ ಅವರು ಪಾರಂಪರಿಕವಾಗಿ ಸಂಪ್ರದಾಯಸ್ಥ ಸ್ತ್ರೀಲೋಕದ ಜೀವನವನ್ನು ನಡೆಸ್ತಾ ಇರ್ತಾರೆ. ಹಾಗಾಗಿ ಸರ್ಕಸ್ಸು ಗಿರ್ಕಸ್ಸು ಹೆಂಗಸರಿಗೆ ಹೇಳಿಸಿದ್ದೆ ಅನ್ನುವ ಅನುಮಾನವನ್ನು, ಪ್ರಶ್ನೆಯನ್ನು ಅವರೇ ಕೇಳ್ಕೊಳ್ತಿರ್ತಾರೆ. ಅಂತಹ ಚೌಕಟ್ಟಿನೊಳಗೆ ಆ ಊರಿನ ಎಲ್ಲ ಹೆಣ್ಣುಮಕ್ಕಳು ಬಾಳ್ತಾ ಇರ್ತಾರೆ. ಅಂಥ ಊರಿನಲ್ಲಿ ಸಣ್ಣದೊಂದು ಬದಲಾವಣೆಯ ಗಾಳಿ ಮೊದಲಿಗೆ ಶುರುವಾಗೋದು ಟೆಂಟ್ ಸಿನಿಮಾಗಳ ಮೂಲಕ.
ಈಗಿನ ತನ ಥಿಯೇಟರ್ಗಳಿರಲಿಲ್ಲ, ಟೆಂಟ್ಗಳು ಅಂತ ಇರ್ತಾ ಇತ್ತು. ಆ ಟೆಂಟ್ನಲ್ಲಿ ಪ್ರತಿ ಆರು ತಿಂಗಳಿಗೊಮ್ಮೆ ಮಾತ್ರ ಸಿನಿಮಾ ತೋರಿಸ್ತಾ ಇದ್ರು. ಬಹುತೇಕ ಗಂಡು ಮಕ್ಕಳಿಗೆ ಮಾತ್ರ ಅಲ್ಲಿ ಸಿನಿಮಾ ನೋಡೋಕ್ಕೆ ಅವಕಾಶ ಇರ್ತಾ ಇತ್ತು. ಮನೆಯ ಗಂಡಸರು ಸಂತೋಷದಿಂದ ಇದ್ದರೆ ಮಾತ್ರ ತಮ್ಮ ಮಹಿಳೆಯರನ್ನು ಸಿನಿಮಾಕ್ಕೆ ಕರೆದುಕೊಂಡು ಹೋಗ್ತಾ ಇದ್ರು. ತಾವಾಗ ಹೋಗೋದನ್ನು ಸ್ವತಃ ಆ ಊರಿನ ಹೆಂಗಸರೇ ಒಪ್ತಾ ಇರಲಿಲ್ಲ. ಕೆಳವರ್ಗದ ಕೊರಗ ಸಮುದಾಯದ ಹೆಣ್ಣುಮಕ್ಕಳು ಮತ್ತು ಕೆಲಸ ಮಾಡುವ ಹೆಣ್ಣುಮಕ್ಕಳು ಯಾರ ಹಂಗಿಲ್ದೇನೆ ಹೋಗಿ ಸಿನಿಮಾ ನೋಡ್ತಾ ಇದ್ರು. ಆದರೆ ಸವರ್ಣೀಯ ಸ್ತ್ರೀಯರೇ ಅವರನ್ನು ಬೈತಾ ಇದ್ರು, ಅವೇ ಲಂಗು ಲಗಾಮು ಇಲ್ಲದವು ಅಂತ ಹೇಳಿ. ಒಂದು ರೀತಿಯಲ್ಲಿ ಬಾಯಿಪಾಠ ಮಾಡಿ ಹೇಳಿಕೊಟ್ಟಂತೆ ಶಾಂತವಾಗಿ ನಿಯತ್ತಿನಂತೆ ಇದ್ದ ಆ ಊರು ಸ್ವಲ್ಪನಾದರೂ ಅದುರಿದ್ದು, ಬದಲಾವಣೆಗೆ ತೆರೆದುಕೊಂಡಿದ್ದು ಮತ್ತು ವಿಶೇಷವಾಗಿ ಹೆಣ್ಣುಮಕ್ಕಳು ತಮ್ಮ ಸ್ವಂತ ಕಾಲುಗಳಿಂದ ಹೆಜ್ಜೆ ಇಡಲಿಕ್ಕೆ ಆರಂಭಿಸಿದ್ದು ಆ ಊರಿನ ನಡುವೆ ಇದ್ದ ಒಂದು ಮರ, ಅದು ಧೂಪದ ಮರ. ಆ ಮರದ ದಪ್ಪ ಕಾಂಡಕ್ಕೆ ಕೊಡ್ಲಿ ಏಟು ಬಿದ್ದ ಮೇಲೇನೆ, ಅಂದರೆ ಊರಿನ ಮಧ್ಯದಲ್ಲಿ ಆ ಗಿಡ ಇತ್ತು. ಆ ಮರವನ್ನು ಕಡ್ದ ಕಡಿತಾರಲ್ಲ, ಕಡಿದ ಉದ್ದೇಶ ಅಲ್ಲೊಂದು ಟಾಕೀಸನ್ನು ನಿರ್ಮಾಣ ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಕೊಡಲಿಯ ಏಟುಗಳು ಆ ಗಿಡದ ಬುಡಕ್ಕೆ ಬೀಳೋದ್ರ ಮೂಲಕ ಆ ಊರಿನ ಪರಿವರ್ತನೆಯ ಯುಗ ಕೂಡ ಶುರುವಾಗುತ್ತೆ. ಈ ಪೆಟ್ಟು ಊರಿನ ಹೆಂಗಸರ ಪ್ರಪಂಚದಲ್ಲಿ ಸಣ್ಣ ಮಟ್ಟಿನ ಕ್ರಾಂತಿಯನ್ನು ಮಾಡಿತು ಅನ್ಬಹುದು. ದೊಡ್ಡದಲ್ಲದೆ ಇದ್ದರೂ ಕೂಡ ಕ್ರಾಂತಿ ಕ್ರಾಂತಿನೇ. ಅದಕ್ಕೆ ಕತೆಗಾರ್ತಿ ಒಂದು ಸುಂದರವಾದ ಉಪಮೆಯನ್ನು ಕೊಡ್ತಾರೆ. ಚಾ ಲೋಟದಲ್ಲಿ ಎದ್ದ ಅಲೆ ಚಿಕ್ಕದಾದರೂ ಅಲೆ ಮಾತ್ರ ಹೌದಷ್ಟೇ ಅಂತ. ಅಲೆಗಳ ಸಮುದ್ರದಲ್ಲಿದ್ದರೆ ಅದು ಮಾತ್ರ ದೊಡ್ಡದು, ಅದು ಮಾತ್ರ ಪರಿಣಾಮಕಾರಿ ಅಲ್ಲ. ಚಹಾದಲ್ಲೂ ಕೂಡ ಅಲೆಗಳು ಸಣ್ಣದಾಗಿ ಏಳ್ತಾವಲ್ಲ, ಅಂದರೆ ಬದಲಾವಣೆಯ ಗಾಳಿ ಆ ಧೂಪದ ಮರದ ಕಡಿಯುವಿಕೆಯಿಂದ ಆ ಊರಿನಲ್ಲಿ ಶುರುವಾಗುತ್ತೆ. ಆ ಧೂಪದ ಮರ ಕಡಿಯೋದು ಗುಲಾಬಿ ಟಾಕೀಸ್ ಸ್ಥಾಪನೆ ಮಾಡೋದಕ್ಕೆ ಅಂತ. ಅದನ್ನು ಮಾಡಿದವರು ಯಾರು ಅಂದರೆ, ಬಹಳ ಹಿಂದೆನೆ ಅದೇ ಊರಿನಿಂದ ಬೊಂಬಾಯಿಗೆ ಓಡಿ ಹೋದ ಗುಲಾಬಿ ಅನ್ನೋ ಹೆಣ್ಮಗಳು ಈಗ ತನ್ನ ದತ್ತು ಮಗ ಚಂದ್ರಪ್ಪನನ್ನು ಊರಿಗೆ ಕಳಿಸಿ ಗುಲಾಬಿ ಟಾಕೀಸನ್ನು ಆ ಊರಿನಲ್ಲಿ ನಿರ್ಮಾಣ ಮಾಡಿಸ್ತಾಳೆ.
ಗುಲಾಬಿ ಮುಂಬೈನ ಬೆಡಗಿನ ಜೀವನ ನಡೆಸಿದರೂ ಕೂಡ ತನ್ನೂರಿನ ಸೆಳೆತದ ಪರಿಣಾಮನೇ ಈಗ ಆ ಊರಿನಲ್ಲಿ ಗುಲಾಬಿ ಟಾಕೀಸು ಸಿದ್ಧಗೊಂಡಿತ್ತು. ಊರಿನವರಿಗೆ ಧೂಪದ ಮರ ನೋಡಿ ನೋಡಿ ಸಾಕಾಗಿ ಹೋಗಿತ್ತು. ಎಲ್ರಿಗೂ ಅನ್ನಿಸ್ತು, ಹೌದಲ್ಲ, ಇದರ ಬದಲು ಇಲ್ಲೊಂದು ಟಾಕೀಸ್ ಬಂದರೆ ನಿಜವಾಗಿಯೂ ಗುಲಾಬಿಯ ಮಂಡೆ ಅಂದರೆ ಮಂಡೆನೇ ಅಂಥೇಳಿ ಅದನ್ನು ಸ್ವಾಗತಿಸ್ತಾರೆ. ಆದರೆ ಹಿರಿಯರು ಹೆಣ್ಣು ಮಕ್ಕಳು ಹಾಳಾಗ್ತಾರೆ ಅನ್ನುವ ಆತಂಕವನ್ನು ಕೂಡ ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸದೆ ಇರೋದಿಲ್ಲ. ಆದರೆ ಊರು ಬೆಳೆಯಲು ತೊಡಗಿತು ಅಂದರೆ ಯಾವ ದೊಣ್ಣೆ ನಾಯಕನ ಮಾತು ಕೇಳುತ್ತದೆ? ಯಾರೂ ಅದನ್ನು ನಿಯಂತ್ರಿಸಲಿಕ್ಕಾಗೋದಿಲ್ಲ. ಊರು ಮೊದಲು ಅದುರಿದ್ದು ಸೂಲಗಿತ್ತಿ ಲಿಲ್ಲಿಬಾಯಿ ಮುಖಾಂತರ. ಈ ಕಥೆಯ ಪ್ರಧಾನ ಪಾತ್ರ ಸೂಲಗಿತ್ತಿ ಲಿಲ್ಲಿಬಾಯಿ. ಹೆಸರಿಗೆ ತಕ್ಕಂತೆ ಆಕೆ ಊರಿನ ಹೆಣ್ಣು ಮಕ್ಕಳ ಬಾಣಂತನವನ್ನು ಮಾಡುವ ಕೆಲಸ ಮಾಡ್ತಾ ಇದ್ಲು. ಈಗ ಟಾಕೀಸು ಬಂದ ಮೇಲೆ ಅವಳ ಅದೃಷ್ಟ ಕುಲಾಯಿಸಿತೋ ಅಥವಾ ಊರಿನ ಅದೃಷ್ಟ ಕುಲಾಯಿಸಿತೋ ಗೊತ್ತಿಲ್ಲ, ಅವಳಿಗೆ ಆ ಗುಲಾಬಿ ಟಾಕೀಸ್ನಲ್ಲಿ ಗೇಟ್ ಕೀಪರ್ ಕೆಲಸ ಸಿಕ್ತು. ಸೂಲಗಿತ್ತಿ ಕೆಲಸ ಮಾಡಿ ಮೂರು ತಿಂಗಳಿಡೀ ತಾಯಿ ಮಗುವಿನ ಚಾಕರಿ ಮಾಡಿದರೆ ಸಿಗ್ತಾ ಇದ್ದ ಸಂಬಳಕ್ಕಿಂತಲೂ ಹೆಚ್ಚಿನ ಸಂಬಳ ಅವಳಿಗೆ ಇಲ್ಲಿ ಸಿಗುತ್ತೆ ಅನ್ನೋ ವಿಶ್ವಾಸ ಮೂಡಿತು. ಮೊದಲಿಂದಲೂ ಅವಳಿಗೆ ಸಿನಿಮಾ ಅಂದರೆ ಬಹಳ ಅಚ್ಚುಮೆಚ್ಚಾಗಿತ್ತು. ಈಗ ಗೇಟ್ ಕೀಪರ್ ಕೆಲಸ ಸಿಕ್ಕ ನಂತರ ಅವಳು ಸೂಲಗಿತ್ತಿ ಕೆಲಸಕ್ಕೆ ಸ್ವಲ್ಪ ಬಿಡುವು ತಗೊಳ್ಳೋದಕ್ಕೆ ಶುರು ಮಾಡಿದ್ಲು. ಯಾರಾದರೂ ಹೆರಿಗೆ ನೋವು ಅಂತ ಥಿಯೇಟ್ರಿಗೇನೆ ಬಂದರೆ ಜೀರಿಗೆ ಕಷಾಯ ಮಾಡಿಕೊಡಿ, ಹುಸಿ ನೋವಾಗಿದ್ದರೆ ಅಲ್ಲಿಯೇ ಕುಂತುತ್ತದೆ, ಇಲ್ಲವಾದರೆ ಜೋರಾಗುತ್ತದೆ, ಜೋರಾದರೆ ಮತ್ತೆ ಬನ್ನಿ ಅಂತ ಕಳಿಸ್ತಾ ಇದ್ಲು. ಈ ಲಿಲ್ಲಿಬಾಯಿ ಗಂಡ ಕುಲಾಯಿ ನಾಯಕ ಅಂತ. ಲಿಲ್ಲಿಬಾಯಿಗೆ ಶ್ರೀಮಂತಳಾಗೋ ಆಸೆ. ಗಂಡನ ವಯಸ್ಸಿನ ವಾಟ್ಮರೆ ಒಂದಿಷ್ಟು ವರ್ಷ ಕಣ್ಮರೆಯಾಗಿದ್ದು ವಾಪಸ್ ಊರಿಗೆ ಬರ್ತಾ ಸಾಕಷ್ಟು ದುಡ್ಡು ತಂದು ಊರಿನಲ್ಲಿ ಜವಳಿ ಅಂಗಡಿ ತೆಗೆದಿದ್ದಾನೆ. ಗಾಡಿ ಹೊಡಿತಾ ಇದ್ದ ಯಂಕಪ್ಪರಾಯ ಕೂಡ ಈಗ ಲೇವಾದೇವಿಯಲ್ಲಿ ತೊಡಗಿ ಹಿತ್ತಲು ಮನೆ ಕರೆಸಿದ್ದ ಖರೀದಿ ಮಾಡಿದ್ದಾನೆ. ಆದ್ದರಿಂದ ತಾನೂ ಕೂಡ ಶ್ರೀಮಂತಳಾಗಬೇಕು ಅನ್ನುವ ಹಪಹಪೆಯಲ್ಲಿದ್ದ ಲಿಲ್ಲಿಬಾಯಿ ಕಥೆಯ ನಾಯಕಿ ಗುಲಾಬಿಯು ತನ್ನ ಊರು ಬಿಟ್ಟು ಓಡಿ ಹೋಗುವುದು ಎಲ್ಲ ಸಂಪ್ರದಾಯಗಳ ವಿರುದ್ಧ ದಂಗೆ ಏಳುವ ಕ್ರಮದಂತೆಯೇ ಈ ಕಥೆಯಲ್ಲಿ ಚಿತ್ರಿತ ಆಗಿದೆ. ತನ್ನ ಪರಿಸರದಿಂದ ದೂರ ಉಳಿದ್ರೂ ಕೂಡ ಅವಳು ತನ್ನ ಜನರು ಮುಂದೆ ಬರಲಿ, ಅವರ ಹೊಸತನವನ್ನು ಕಾಣಲಿ ಅನ್ನುವ ಪ್ರಯತ್ನವನ್ನು ದತ್ತು ಮಗನ ಮೂಲಕ ಗುಲಾಬಿ ಟಾಕೀಸನ್ನು ಕಟ್ಟಿಸುವ ಮೂಲಕ ಆಕೆ ಮಾಡ್ತಾಳೆ. ಗುಲಾಬಿಯಿಂದ ಪ್ರಭಾವಿತಳಾದ ಸೂಲಗಿತ್ತಿ ಲಲ್ಲಿಬಾಯಿ ಗುಲಾಬಿಯ ಪ್ರತಿಬಿಂಬದಂತೆಯೇ ಈ ಕಥೆಯಲ್ಲಿ ಚಿತ್ರಿತ ಆಗಿದ್ದಾಳೆ. ಸೂಲಗಿತ್ತಿ ಕೆಲಸವನ್ನು ಬಿಟ್ಟು ಗುಲಾಬಿ ಕಟ್ಟಿಸಿದ ಟಾಕೀಸಿನಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಂಡು ಕೈತುಂಬ ಹಣ ಮಾಡಿಕೊಂಡು ವಿಲಾಸಿ ಜೀವನವನ್ನು ಆಕೆ ನಡೆಸೋದಕ್ಕೆ ಶುರು ಮಾಡ್ತಾಳೆ. ಊರಿನ ಮಹಿಳೆಯರಿಗೆ ಹೊಸ ಸಿನಿಮಾದ ಕತೆಗಳನ್ನು ಹೇಳಿ ಅವರಲ್ಲಿ ಕುತೂಹಲ ಮೂಡಿಸ್ತಾ ಪ್ರಭಾವಿ ಮಹಿಳೆಯಾಗಿ ಆಕೆ ಕಂಡು ಬರ್ತಾಳೆ. ಅದಕ್ಕೂ ಮೊದಲು ಗಂಡನಿಗೆ ಹೇಗಾದರೂ ಮಾಡಿ ಊರಿಂದ ಕಳಿಸ್ಬೇಕು ಅಂತ ಆಲೋಚನೆ ಮಾಡಿ, ಇದು ಕಲಿ ಊರು, ಇಲ್ಲೇ ಇದ್ದರೆ ಬರ್ಕತ್ತಿಲ್ಲ, ಒಂದಷ್ಟು ಸಮಯ ಎಲ್ಲಾದರೂ ಹೋಗಬೇಕು, ಮತ್ತೆ ಬರಬೇಕು, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ಗಂಡನನ್ನು ಊರಿಂದ ದುಡಿಯೋದಕ್ಕೆ ಕಾರಣಕ್ಕೆ ಬೇರೆ ಊರಿಗೆ ಕಳಿಸ್ತಾಳೆ. ಟಾಕೀಸ್ ಬಂದದ್ದಕ್ಕೆ ಈಗ ಹೆಚ್ಚು ಸಂತೋಷಪಟ್ಟವಳಂದರೆ ಲಿಲ್ಲಿಬಾಯಿನೇ. ತಾನು ಕೆಲಸಕ್ಕೆ ಹೋಗ್ತಾ ಇದ್ದ ಮನೆಗಳಲ್ಲೆಲ್ಲ ನಾಳೆಯಿಂದ ನಾನು ಸಾಯಂಕಾಲ ಬರೋದಿಲ್ಲ, ನಾಲ್ಕು ನಾಲ್ಕುವರೆಗೆ ಬಂದು ಬಾಣಂತಿಗೆ ಕೈಕಾಲು ತೊಳೆದು ನೀರು ಕೊಡ್ತೇನೆ, ಮತ್ತೆ ಬರುವುದು ಬೆಳಗ್ಗೆ, ಇದನ್ನು ನಂಬಿಕೊಳ್ತಾರೆ ನನ್ನ ಗಾಡಿ ಮುಂದೆ ನಡಿಬೇಕಲ್ಲ ಅಂತ ಹೇಳಿ ಪರ್ಯಾಯ ಉದ್ಯೋಗದ ಸೂಚನೆಯನ್ನು ಮಾಲೀಕರಿಗೆ ಕೊಡ್ತಾಳೆ. ಗೇಟ್ ಕೀಪರ್ ಕೆಲಸ ಸಿಕ್ಕ ಮೇಲಂತೂ ಅವಳು ತನ್ನ ಒಂದು ತಿಂಗಳ ಸಂಬಳ ಬಾಣಂತನದ ಮೂರು ತಿಂಗಳ ಸಂಬಳಕ್ಕಿಂತ ಹೆಚ್ಚು ಅಂಥೇಳಿ ಬಾಣಂತನದ ಕೆಲಸವನ್ನು ನಿರ್ಲಕ್ಷ್ಯ ಮಾಡಿಬಿಡ್ತಾಳೆ. ಅದುವರೆಗೂ ಗಂಡಸರೆದುರು ಹೆರುವುದೇ ಎಂಬ ಕಾರಣಕ್ಕೆ ಮೂಲೆಗೆ ಒತ್ತಲ್ಪಟ್ಟಿದ್ದ ಆ ಊರಿನ ಆಸ್ಪತ್ರೆಗಳು ಈಗ ಡಾಕ್ಟರ್ ಶಾಪುಗಳು ಸುಣ್ಣ ಬಣ್ಣದಿಂದ ಕಂಗೊಳಿಸೋದಕ್ಕೆ ಶುರುವಾದವು. ಅಂದರೆ ಲಿಲ್ಲಿಬಾಯಿ ಹೆರಿಗೆ ಮಾಡಿಸೋದನ್ನು ಬಿಟ್ಟ ನಂತರ ಊರಿನ ಸ್ತ್ರೀಯರು ಅನಿವಾರ್ಯವಾಗಿ ವೈದ್ಯರ ಹತ್ರ ಹೋಗೋದಕ್ಕೆ ಶುರು ಮಾಡಿದರು. ಮಾತ್ರ ಅಲ್ಲ, ಹೊಸ ಟಾಕೀಸ್ ಆ ಟಾಕೀಸ್ನಲ್ಲಿ ಟಾಕಿ ಸಿನಿಮಾಗಳು ಕೂಡ, ಅಂದರೆ ಮಾತಿನ ಸಿನಿಮಾಗಳು ಕೂಡ, ಮುಂಚೆ ಮೂಕಿ ಸಿನಿಮಾಗಳು ಮಾತ್ರ ಇರ್ತಾಯಿತ್ತು, ಇತ್ತೀಚೆಗೆ ಟಾಕಿ ಸಿನಿಮಾಗಳು ಕೂಡ ಬರೋದಕ್ಕೆ ಶುರುವಾಯಿತು. ಅದರ ಪರಿಣಾಮ ಊರಿನಲ್ಲಿ ಊರಿನ ಹೆಂಗಸರ ಜೀವನದಲ್ಲಿ ಬಹಳ ವಿಶೇಷವಾಗಿ ಮಹತ್ತರವಾದ ಬದಲಾವಣೆಗಳು ಕಾಣಿಸೋದಕ್ಕೆ ಶುರುವಾಯಿತು.
ಬಳೆ ಅಂಗಡಿಯಲ್ಲಿ ನಾನಾ ತರಹದ ಪೌಡರು ಡಬ್ಬಿಗಳು, ಪ್ರಸಾಧನ ಸಾಧನಗಳು ಬರಲಾರಂಭಿಸಿದವು. ಅಂಗಡಿಯವನ ಬಿಸ್ನೆಸ್ ಕುದುರೋದಕ್ಕೆ ಶುರುವಾಯಿತು. ಬಟ್ಟೆ ಹೊಲಿಯುವ ದರ್ಜಿ ಹೆಂಗಸು ಹೊಸ ಫ್ಯಾಷನ್ಗೆ ಸರಿಯಾಗಿ ಹೊಲಿಯುವುದು ಸವಾಲಾಗಿ ಆಕೆ ಹೊಲಿದದ್ದೇ ಹೊಸ ಫ್ಯಾಷನ್ನಾಗಿ ಮಾರ್ಪಾಡಾಗೋಕ್ಕೆ ಶುರುವಾಯಿತು. ಮದುವೆ ಮುಂಜಿಗಳಲ್ಲಿ ಹೆಂಗಸರ ಅಲಂಕಾರ ಮತ್ತು ಮದುಮಗಳ ಅಲಂಕಾರಗಳಿಗೆ ಸಿನಿಮಾ ಗಾಳಿ ಸೋಕಿತು. ವಿಶೇಷ ಅಂದರೆ ರಂಗರಾಯರ ಅಡುಗೆ ಮನೆಯ ಹೆಂಗಸಿಗೆ ಧೂಪದ ಮರದ ಭೂತ ಮೈ ಮೇಲೆ ಬರಲಿಕ್ಕೆ ಶುರುವಾಗಿ ಸಿನಿಮಾ ಕಾಸನ್ನು ಸುಳಿದು ಎದುರಿಟ್ಟೊಡನೆ ಆ ಭೂತ ಇಳಿತಾ ಇತ್ತು. ಅಂದರೆ ಸಿನಿಮಾ ನೋಡೋದಕ್ಕೆ ಆಕೆ ಆ ರೀತಿ ನಟಿಸ್ತಾ ಇದ್ಲು. ಸಿನಿಮಾ ನೋಡಲಿಕ್ಕಾಗೆ ಹೆಂಗಸರು ಮುಟ್ಟಾಗುವುದನ್ನೇ ಕಾಯುತ್ತಾ ಮಡಿ ಮೈಲಿಗೆ ಪರದೆಯಲ್ಲಿ ಒಂದು ಛಳಕನ್ನೇ ಹುಟ್ಟಿಸ್ತು. ಇಂತಹ ಮಹತ್ತರ ಬದಲಾವಣೆಗಳು ಆ ಊರಿನಲ್ಲಿ ಆಗೋದಕ್ಕೆ ಶುರುವಾಯಿತು. ಹೆಂಗಸರು ತಮ್ಮ ತಮ್ಮ ಸ್ವರ ಮರೆತು ಹಿನ್ನೆಲೆ ಗಾಯಕಿಯರೇ ತಾವು ಎಂಬಂತೆ ಎಲ್ಲೆಂದರಲ್ಲಿ ತಾಲೀಮು ನಡೆಸಲಿಕ್ಕೆ ಶುರು ಮಾಡಿದರು. ಸ್ಕೂಲ್ ಡೇಗಳಲ್ಲಿ ಚಲನಚಿತ್ರ ಗೀತೆಗಳ ಸ್ಪರ್ಧೆಯೂ ಕೂಡ ಸೇರಿಕೊಳ್ತು. ಮಾತ್ರ ಅಲ್ಲ, ಭಜನೆ ಭಜನೆಗೂ ಕೂಡ ಸಿನಿಮಾ ಹಾಡುಗಳು ಅಲ್ಲಿನ ಧಾಟಿಗಳು ಸೇರಿಸಿಕೊಂಡವು. ಇನ್ನು ಊರಿನ ಜನರು ಪರಸ್ಪರ ಪ್ರೀತಿಸುವಾಗ ಸಿನಿಮಾ ಶಬ್ದಗಳು, ಸಿನಿಮಾದ ಪೋಸುಗಳು ಕಾಣೋದಕ್ಕೆ ತೊಡಗಿದವು. ತಾಯಿ ಮಗುವನ್ನು ತೂಗ್ತಾ ಜೋಗುಳವನ್ನು ಅಲ್ಲಲ್ಲೇ ಕಟ್ಟಿ ಹಾಡುತ್ತಿದ್ದವರು ಜೋಗುಳವನ್ನು ಮರೆತು ಸಿನಿಮಾದ ಜೋಗುಳವನ್ನು ಗುನುಗೋದಕ್ಕೆ ತೊಡಗಿದರು. ಇಂತಹ ಮಹತ್ತರವಾದ ಬದಲಾವಣೆಗಳು ಆ ಊರಿನಲ್ಲಿ ಸಿನಿಮಾ ಟಾಕೀಸಿನ ಕಾರಣಕ್ಕೆ, ಗುಲಾಬಿ ಟಾಕೀಸ್ನ ಕಾರಣಕ್ಕೆ ಅಲ್ಲಿ ಆಗಿದ್ದು ಬಹಳ ವಿಶೇಷ. ಈ ರೀತಿ ಮನ್ವಂತರದ ಸಂದರ್ಭದಲ್ಲೇ ಲಿಲ್ಲಿ ಹೊಸ ತಂತ್ರವನ್ನು ಶುರು ಮಾಡ್ತಾಳೆ. ಥಿಯೇಟ್ರಿಗೆ ಬರುವ ಸಿನಿಮಾಗಳ ಸಾರವನ್ನು ಊರಿನ ಹೆಂಗಸರಿಗೆಲ್ಲ ಹೇಳಿ ಅವರಿಗೆ ಸಿನಿಮಾದ ಕುತೂಹಲವನ್ನು ಹೆಚ್ಚಿಸ್ತಾ ಇದ್ಲು. ಮಾತ್ರ ಅಲ್ಲ, ತನ್ನ ಗೇಟ್ ಕೀಪರ್ ವೃತ್ತಿಯಲ್ಲಿದ್ದಾಗ ಬಂದ ಹೆಣ್ಮಕ್ಳಿಗೆ ಮೂರು ಟಿಕೆಟ್ ಮಾಡಿಸಿದ್ರೆ ಸಾಲದೆ ಅಂದರೆ ಆರು ಜನ ಬಂದವ್ರಿಗೂ ಕೂಡ ಮೂರು ಟಿಕೆಟ್ನಲ್ಲೇ ಒಳಗೆ ಬಿಡೋಕ್ಕೆ ಆಕೆ ಶುರು ಮಾಡಿದ್ಲು. ಅವಳು ಹೇಳ್ತಾ ಇದ್ಲು, ಸಾಕಲ್ಲ, ಸರಸರ ನಡೀರಿ, ಟಾಕೀಸು ಕೌಂಚಿ ಹೋಗೋದಿಲ್ಲ, ಗುಲಾಬಿ ದಿವಾಳಿಯೂ ಆಗುವುದಿಲ್ಲ ಅಂಥೇಳಿ ಅವ್ರನ್ನ ಬಿಟ್ಟು ಕಳಿಸ್ತಾ ಇದ್ಲು. ಇದರಿಂದ ಗುಲಾಬಿ ಟಾಕೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಲಿಲ್ಲಿಬಾಯಿ ಜೀವನದಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳು ಆಯಿತು. ಸಾಕಷ್ಟು ಸಂಪಾದನೆ ಹೆಚ್ಚಾಯಿತು ಅವಳದು. ಆಗ ಪಟ್ಟೆ ಸೀರೆ ಉಡ್ತಾ ಇದ್ದ ಆಕೆ ವಾಯಿಲ್ ಸೀರೆಯನ್ನು ಖರೀದಿಸಿದ್ಲು. ಟಾಕೀಸ್ನೊಳಗೆ ಸೆಕೆ ಅಲ್ವೇ, ಮಗ್ಗದ ಸೀರೆ ಇಟ್ಟು ನಿಂತರೆ ಮೈಯೆಲ್ಲ ಬೆಂದು ಮುದ್ದೆ ಅಂತ ಹೇಳಿ ಅದಕ್ಕೆ ಸಮರ್ಥನೆ ಬೇರೆ ಬೇರೆ ಕೊಡೋದಕ್ಕೆ ಶುರು ಮಾಡಿದ್ಲು. ಮನೆಯಲ್ಲಿ ಸ್ಟೀಲಿನ ಪಾತ್ರೆಗಳು ಬಂದವು, ಕಿವಿಯಲ್ಲಿ ಕುಡುಕುಗಳು ಅಂದರೆ ಓಲೆಗಳು ಬಂತು. ಮೊಣಕಾಲೆತ್ತರದ ಹೊಗೆಯ ಕಲ್ಲನ್ನು ಮನೆ ಮುಂದೆ ಹಾಕಿಸ್ಕೊಂಡ್ಲು ಮಾತ್ರ ಅಲ್ಲ, ಹಿತ್ತಲಿನಲ್ಲಿ ಎರಡು ಬಾಳೆಯ ಕುರ್ಲಿಗಳನ್ನು, ಎರಡು ಬಾಳೆಯ ಗಿಡಗಳನ್ನು ಕೂಡ ನೆಟ್ಟು, ಇವೆಲ್ಲವೂ ಕೂಡ ಅವಳ ಅಂತಸ್ತು ಹೆಚ್ಚಾಗ್ತಿರುವ ಸಂಕೇತವನ್ನು ಕಥೆಯಲ್ಲಿ ಲೇಖಕಿ ಬಹಳ ಸುಂದರವಾಗಿ ಚಿತ್ರಿಸ್ತಾರೆ. ಈ ಮಧ್ಯೆನೇ ಟಾಕೀಸ್ನಲ್ಲಿ ಒಂದು ಅವಾಂತರ ಶುರುವಾಗುತ್ತೆ. ಟಾಕೀಸಿನ ಮ್ಯಾನೇಜರ್ ಕೊರಾತಿಯ ಒಬ್ಬ ಹೆಣ್ಮಗಳೊಂದಿಗೆ ರೂಮ್ನೊಳಗೆ ಹೋಗೋದನ್ನು ಲಿಲ್ಲಿ ಸ್ವತಃ ನೋಡಿಬಿಡ್ತಾಳೆ. ಅದುವರೆಗೂ ಬೇರೆಯವರ ಮಾತನ್ನು ಈ ವಿಷಯ ಕೇಳಿಕೊಂಡಿದ್ದ ಲಿಲ್ಲಿಬಾಯಿ ಈಗ ಖುದ್ದಾಗಿ ನೋಡಿದ ನಂತರ ಆ ವಿಷಯವನ್ನು ಊರವರ ಎದುರುಗಡೆ ಹೇಳೋಕ್ಕೆ ಶುರು ಮಾಡ್ತಾಳೆ. ಆ ಮ್ಯಾನೇಜರ್ನ ಇದನ್ನೇ ಕೊಯ್ದು ಹಾಕುವವರಿಲ್ಲದೆ ಹೋಯ್ತಲ್ಲ, ಕೂಸಿಗೂ ಕೊರಾತಿಗೂ ಮಧ್ಯೆ ಹಿಡಿಯುತ್ತದೆ ನೋಡಿ ಇನ್ನು ಅಂತ ಹೇಳಿ ಎಲ್ಲರ ಹತ್ರ ಹೇಳೋಕ್ಕೆ ಶುರು ಮಾಡಿದ್ಲು. ಮ್ಯಾನೇಜರ್ ಕೂಡ ಲಿಲ್ಲಿಬಾಯಿ ವಿರುದ್ಧ, ಅಂದರೆ ಅವಳು ಮೂರು ಟಿಕೆಟ್ನಲ್ಲಿ ಆರು ಜನರನ್ನು ಬಿಡ್ತಾ ಇರೋದನ್ನು ಅವನು ಕೂಡ ಗಮನಿಸಿರ್ತಾನೆ. ನೀನು ಮೂರಕ್ಕೆ ಆರು ಜನರನ್ನು ಒಳಗೆ ಬಿಡುವುದು ನನಗೆ ಗೊತ್ತಿಲ್ಲವೆಂದು ತಿಳಿಯಬೇಡ, ಇಲ್ಲಿ ಇರಬೇಕೆಂದು ಆಸೆ ಇದ್ದರೆ ಬಾಯಿಗೆ ಬಾಯಿಗೆ ಹೊಲಿಗೆ ಹಾಕಿಕೋ ಅಂತ ಹೇಳಿ ಲಿಲ್ಲಿಬಾಯಿಯನ್ನು ಹೆದರಿಸ್ತಾನೆ. ಆದರೆ ಅವಳು ಹೆದರೋಳಲ್ಲ. ಹೋಕಿಲ್ಲದ ಗಂಡು ಜಾತಿ, ನಾನು ಯಾರನ್ನೂ ಪುಕ್ಸಟ್ಟೆ ಬಿಡಲಿಲ್ಲ, ಬೇಕಾದರೆ ಜನ ಬಿಟ್ಟು ಚೆಕ್ ಮಾಡು ಅಂತ ಹೇಳಿ ಸವಾಲು ಕೂಡ ಆಕೆ ಹಾಕ್ತಾಳೆ. ಇದುವರೆಗೂ ಆ ರೀತಿ ಮಾಡಿದ್ದ ಲಿಲ್ಲಿಬಾಯಿ ಮೊದಲ ಬಾರಿಗೆ ಮಂಜುನಾಥಯ್ಯನ ಮನೆಯ ಹೆಂಗಸರು ಬಂದಾಗ ಮೊದಲಿನಂತೆ ಅವ್ರು ಕೇಳ್ತಾರೆ, ಎಷ್ಟು ಟಿಕೆಟ್ ತಗೊಳ್ಳೋದು ಅಂತೇಳಿ. ಮಕ್ಕಳ ಸಮೇತ ಎಂಟು ಜನ ಬಂದಿರ್ತಾರೆ. ಆದರೆ ಎಷ್ಟು ಅಂದರೆ ಏನು ಕೇಳೋದು, ಹೋಗಿ ಕೌಂಟರ್ನಿಂದ ತೆಗೆದುಕೊಂಡು ಬನ್ನಿ, ಅಲ್ಲಿವರೆಗೆ ಒಳಗೂ ಬಿಡುವುದಿಲ್ಲ ಅಂದೇಳಿ ಜೋರಾಗಿ ಮಾತಾಡ್ಬಿಡ್ತಾಳೆ. ಆಗ ಲಿಲ್ಲಿಬಾಯಿಯ ಈ ವಿಚಿತ್ರ ವರ್ತನೆಯನ್ನು ನೋಡಿ ತಮ್ಮ ಮಕ್ಕಳನ್ನು ಹಿಂದಕ್ಕೆ ಕಳಿಸಿ ಹೆಂಗಸರು ಮಾತ್ರ ಸಿನಿಮಾ ನೋಡಿ ಮನೆಗೆ ಮರಳುತ್ತಾರೆ. ಅಲ್ಲಿಂದ ಲಿಲ್ಲಿಬಾಯಿ ಮ್ಯಾನೇಜರ್ನ ವಿರುದ್ಧ ಹರಿಹಾಯ್ತಾ ಟಿಕೆಟ್ಗಳನ್ನು ಹರಿತಾ ಇರ್ತಾಳೆ. ಟಿಕೆಟ್ ಹರಿತಾನೆ, ಬೇವರ್ಸಿ ಮಗನೇ, ಬೇರೆಲ್ಲೂ ಜಾಗವಿಲ್ಲ ಅಂತ ಪಾಯ್ಖಾನೆ ಬಾಗಿಲು ಸಂಧಿಯಲ್ಲಿ ಹಾಕ್ಕೊಂಡಿದೀಯಾ, ಧೈರ್ಯವಿದ್ರೆ ಹೊರಗೆ ಬಾ ಗುಲಾಮ ಅಂತ ಮ್ಯಾನೇಜರ್ನ ಬೈತಾ ಟಿಕೆಟ್ ಹರಿತಿರ್ತಾಳೆ. ಆ ಕಡೆ ಮ್ಯಾನೇಜರ್ ಕೂಡ ನಾನು ಸರ್ಪದ ಜಾತಿ, ಅವಳನ್ನು ಸುಮ್ಮನೆ ಬಿಡುವವನೇ ಅಂಥೇಳಿ ತನ್ನ ಗುಪ್ತಚರರ ಮೂಲಕ ಅವಳನ್ನು ಪರೀಕ್ಷಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾನೆ. ಇದೇ ಸಂದರ್ಭಕ್ಕೆ ಸರಿಯಾಗಿ ಬೊಂಬಾಯಿಯಲ್ಲಿದ್ದ ಗುಲಾಬಿ ತೀರಿಕೊಳ್ತಾಳೆ.
ಅವಳ ದತ್ತು ಮಗ ಚಂದ್ರಪ್ಪ ಊರಿಗೆ ಬರ್ತಾನೆ. ಮ್ಯಾನೇಜರ್ನ ಈ ಸುದ್ದಿ ಅವನಿಗೆ ಗೊತ್ತಾಗಿ ಅವನು ಏನು ಟಾಕೀಸ್ ಅಂದರೆ ಬೊಂಬಾಯಿ ಸೂಳೆಗೇರಿ ಅಂತ ಮಾಡಿದ ನಾವ ಅಂತ ಹೇಳಿ ಮ್ಯಾನೇಜರ್ನನ್ನು ಕೆಲಸದಿಂದ ವಜಾ ಮಾಡ್ತಾನೆ. ಒಂದು ನಾಲ್ಕೈದು ದಿನ ಇದ್ದ ಚಂದ್ರಪ್ಪ ಗುಲಾಬಿ ಟಾಕೀಸನ್ನು ಬೇರೆಯವರಿಗೆ ಮಾರ್ತಾನೆ. ಬೊಂಬಾಯಿಲಿ ನರ್ಸಿಂಗ್ ಹೋಮನ್ನು ಕಟ್ಟಿಸಿ ಗುಲಾಬಿ ಹೆಸರಿನಲ್ಲಿ ಒಂದು ಸ್ಪೆಷಲ್ ರೂಮ್ ಇರಲಿ ಅನ್ನೋ ಆಲೋಚನೆ ಅವನದಾಗಿರುತ್ತೆ. ಈಗ ಊರಿನ ಗುಲಾಬಿ ಟಾಕೀಸ್ನ ಮಾಲೀಕತ್ವ ಬದಲಾದ ಕೂಡಲೇ ಅದರ ಹೆಸರು ಕೂಡ ಬದಲಾಗಿಬಿಡುತ್ತೆ. ಹೊಸ ಮ್ಯಾನೇಜ್ಮೆಂಟು, ಆದರೆ ಗೇಟ್ ಕೀಪರ್ ಹುದ್ದೆ ಮತ್ತೆ ತನಗೇ ಸಿಗ್ಬೋದು, ಆ ಹುದ್ದೆಗಾಗಿ ತನಗೆ ಕರೆ ಬರ್ಬೋದು ಅಂತ ಹೇಳಿ ಲಿಲ್ಲಿಬಾಯಿ ಕಾತರದಿಂದ ಕಾಯ್ತಾ ಇರ್ತಾಳೆ. ಆದರೆ ಹೆಂಗಸರಿಗೆ ಯಾಕೆ ಆ ಹುದ್ದೆ ಅಂತ ಹೇಳಿ ಹೊಸ ಮ್ಯಾನೇಜ್ಮೆಂಟ್ನವರು ಶೀನಾ ಎಂಬ ವ್ಯಕ್ತಿಗೆ ಆ ಹುದ್ದೆಯನ್ನು ಕೊಡ್ತಾರೆ. ಲಿಲ್ಲಿಬಾಯಿ ಈಗ ಅನಿವಾರ್ಯವಾಗಿ ಹೊಸ ವೃತ್ತಿಯನ್ನು ಕಂಡುಕೊಳ್ಬೇಕಾಗತ್ತೆ. ಆಸ್ಪತ್ರೆಯಲ್ಲಿ ಹೆರಿಗೆ ಮುಗಿಸಿ ಬಂದ ಬಾಣಂತಿ ಮಗುವಿನ ಮೂರು ತಿಂಗಳ ಚಾಕರಿ ಮಾಡುವ ಹೊಸ ಕೆಲಸವನ್ನು ಆಕೆ ಶುರು ಮಾಡಿಕೊಳ್ತಾಳೆ. ಈಗ ಊರಿನಲ್ಲಿ ಟಾಕೀಸ್ ಇಲ್ಲ, ಆದರೆ ಇಲ್ಲದೇ ಇದ್ದರೂ ಕೂಡ ಊರಿನ ಹೆಂಗಸರು ಈಗ ಸ್ವತಂತ್ರವಾಗಿದ್ದಾರೆ. ಕೇವಲ ನಾಗರಿಕ ಹಕ್ಕುಗಳು ಮಾತ್ ಹಕ್ಕುಗಳಿಂದ ಮಾತ್ರ ಮಹಿಳೆಯರು ಸ್ವತಂತ್ರ ಆಗೋದಿಲ್ಲ, ಆರ್ಥಿಕ ಸ್ವಾವಲಂಬನೆ ಕೂಡ ಅಗತ್ಯವಾದದ್ದು. ಅದನ್ನು ಮಹಿಳೆಯರು ಅರಿತುಕೊಂಡಿದ್ದಾರೆ. ಮಹಿಳೆಯರು ಸಿನಿಮಾ ನೋಡಲಿಕ್ಕೆ ಅಗತ್ಯ ಹಣ ಹೊಂದಿಸಿಕೊಳ್ಳಲು ಉಳಿತಾಯ ಯೋಜನೆಯಲ್ಲಿ ತೊಡಗಿದ್ದಾರೆ. ಸಿನಿಮಾ ನೋಡಲು ಬೇಕಾದ ಹಣವನ್ನು ಗಂಡಂದಿರಿಂದ ಪಡೆಯುವ ತಂತ್ರಗಳನ್ನು ಕೂಡ ಕರಗತ ಮಾಡಿಕೊಂಡಿದ್ದಾರೆ. ಮೊದಲು ಪುರುಷರು ಊರಿಗೆ ಬಂದ ಸರ್ಕಸ್ ನಾಟಕ ನೋಡಲು ಅನುಮತಿ ನೀಡದೆ ಗದರ್ತಿದ್ರು. ಗುಲಾಬಿ ಟಾಕೀಸ್ ಬಂದ ಮೇಲೆ ಮಹಿಳೆಯರು ನಾವು ಸಿನಿಮಾ ನೋಡಿ ಬರುತ್ತೇವೆ ಎಂದು ಹೇಳುವಷ್ಟು ಧೈರ್ಯವನ್ನು ಅವರು ತಂದುಕೊಂಡ್ರು. ಸಂತಾನೋತ್ಪತ್ತಿಗೆ ಮೀಸಲಾಗಿದ್ದ ಮಹಿಳೆಯರನ್ನು ಪ್ರಸವ ವೇದನೆಯಿಂದ ಮುಕ್ತಗೊಳಿಸುತ್ತಿದ್ದ ಸೂಲಗಿತ್ತಿ ಲಿಲ್ಲಿಬಾಯಿಯೇ ಟಾಕೀಸ್ ಮೂಲಕ, ಗುಲಾಬಿ ಟಾಕೀಸ್ ಮೂಲಕ ಬದುಕಿನ ಪ್ರಸವ ವೇದನೆಯಿಂದ ಮುಕ್ತಗೊಳಿಸುವುದು ಈ ಕಥೆಯಲ್ಲಿ ಬಳಕೆಯಾದ ವಿಶಿಷ್ಟ ತಂತ್ರ ಅಂತಲೇ ಹೇಳ್ಬೋದು. ಇಂಥ ಗುಲಾಬಿ ಟಾಕೀಸ್ ಕಥೆಯ ಮೂಲಕ ಕಥೆಗಾರ್ತಿ ವೈದೇಹಿಯವರು ಸ್ತ್ರೀಯನ್ನು ಪಾರಂಪರಿಕ ಸಂಕೋಲೆಯಿಂದ ಬಿಡಿಸುವ ಒಂದು ಸಣ್ಣ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ ಅಂತ ಹೇಳ್ಬೋದು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.